ಸೊ ನಿಮ್ಮ ಮೊದಲನೇ ಪ್ರಶ್ನೆ ಏನು ಅಂದರೆ, ಯಾರಾದರೂ ಮನೆಗೆ ನೆಂಟರು ಬಂದುಬಿಟ್ರೆ ಹರಟೆ ಹೊಡಿತಾ ಕೂತ್ಕೊಂಡ್ಬಿಡೋದು ಯಾರು? ಸೌಮ್ಯಶ್ರೀನಾ ಸರ್?
ಹೌದು ಮೇಡಮ್.
ಎಷ್ಟೊತ್ತು ಹರಟೆ ಹೊಡಿತಾರೆ?
ಗಂಟೆಗಟ್ಟಲೆ ಆಗುತ್ತೆ ಮೇಡಮ್.
ಹ್ಞೂ
ಒಂದೊಂದ್ಸಲ ಬಂದು ಕೂತಿರ್ತಾರೆ, ಅವ್ರಿಗೆ ಏನಾದರೂ ಕೊಡ್ಬೇಕು, ಬಸ್ಟ್ ಕೊಡ್ತಾರೆ, ಬಟ್ ಕೊಟ್ಟ ಏನಾದರೂ ಅಂದರೆ ಉಪಚಾರ ಮಾಡಿದ ಮೇಲೆ ತುಂಬ ಹೊತ್ತು ಹರಟೆ ಹೊಡಿತಾ ಕೂತ್ಕೊಳ್ತಾರೆ.
ಹ್ಞೂ
ಸೊ ಆಮೇಲೆ ಬಂದರು ಅಂದರೆ ನನ್ನನ್ನು ಮರ್ತೇ ಬಿಡ್ತಾರೆ.
ಹಾಂ ಹಾಂ,
ಸೊ ಆ ರೇಂಜಿಗೆ ಹರಟೆ ಹೊಡಿತಾ ಕೂರ್ತಾರೆ, ಹರಟೆ ಹೊಡಿತಾ ಕೂರ್ತಾರೆ.
ಆ ರೇಂಜಿಗೆ ಹರಟೆ ಹೊಡೆಯೋದು. ಇವ್ರು ಹೆಂಗೆ ಯಾರಾದ್ರು ಮನೆಗೆ ನೆಂಟರು ಬಂದರೆ?
ಓಕೆ, ಒಂದ್ಸರಿ ಮಾತಾಡಿಸ್ತಾರೆ, ಓಕೆ ಅಷ್ಟೇ.
ಹ್ಞೂ, ಅದರ್ವೈಸ್ ಏನಿಲ್ಲ, ನಿಮ್ಮಷ್ಟು
ಅದು ಆಮೇಲೆ ನನ್ನಷ್ಟು ಇಲ್ಲ, ಕಡಿಮೆ.
ಹರಟೆ ಹೊಡೆಯೋದೇ ಇಲ್ಲ ಸರ್. ಇವ್ರಂದರೆ ಇವರು ಫ್ರೆಂಡ್ಸ್ ಜೊತೆ ಹರಟೆ ಜಾಸ್ತಿನಾ, ನೆಂಟರು ಇಷ್ಟರು ಕಸಿನ್ಸ್ ಜೊತೆ ಹರಟೆ ಜಾಸ್ತಿ?
ಎಲ್ಲರ ಜೊತೆನೂ ಮೇಡಮ್, ಎಲ್ಲರ ಜೊತೆ ಭೇದ ಭಾವ ಇಲ್ಲ.
ಎಲ್ಲರೂ ಅಂದರೆ ಭೇದ ಭಾವನೆ ಇಲ್ಲ, ಎಲ್ಲರನ್ನೂ ಒಂದೇ ಸಮ ಟ್ರೀಟ್ ಮಾಡೋದು.
ಹೌದು,
ಯಾವತ್ತಾದ್ರೂ ನಿಮ್ಮನ್ನು ಹೋಗಿ ಸುಮ್ಮನೆ ಆಚೆ ನಾನು ಮಾತಾಡ್ತಿದ್ದೀನಿ ಅಂತ ಎಲ್ಲ ಡಿಸ್ಟರ್ಬ್ ಮಾಡಬೇಡಿ ಅಂದಿದ್ದು, ಅದು ಅನ್ನಿಸ್ಕೊಂಡಿದ್ದೀರಾ ಸರ್?
ಹೇಳಿದ್ದಿದೆ, ಅದು ಕೂಡ ಇದೆ, ಅದು ಕೂಡ ಅನ್ನಿಸ್ಕೊಂಡಿದ್ದೀವಿ.
ವಾವ್, ಅವಾಗ ಏನು ಮಾಡ್ತೀರಾ ನೀವು ಹಂಗಂದಾಗ? ಅವರು
ಏನೂ ಮಾಡಲ್ಲ ಮೇಡಮ್, ಫಸ್ಟ್ ಏಡ್ ತಗೊಂಡು ಆಚೆ ಹೋಗ್ತೀನಿ ಅಷ್ಟೇ, ಆಚೆ ಹೋಗ್ಬಿಡ್ತೀನಿ ಅಷ್ಟೇ.
ಫಸ್ಟ್ ತಗೊಂಡು ಆಚೆ ಹೋಗ್ತೀರಾ ಸರ್? ಮೊದಲೇ ಹೋಗ್ಬಿಡೋದಲ್ವಾ?
ಹೋಗಿರ್ತೀನಿ ಮೇಡಮ್, ಆದರೂ ಬರ್ತೀನಿ ಮತ್ತೆ. ಏನಾದ್ರು ಮುಗ್ದಿದೆಯಾ ಮಾತುಕತೆ ಅಂತ ಇನ್ನೂ ನಡೀತಾನೆ ಇರುತ್ತೆ, ಮುಗ್ದಿರಲ್ಲ, ಆಮೇಲೆ ಮತ್ತೆ ವಾಪಸ್ ಆಚೆ ಹೋಗ್ಬೇಕಾಗತ್ತೆ.
ಹ್ಞೂ, ಹಾಗೆ ಒಟ್ಟಾರೆ ಯಾರು ಮನೆಗೆ ಬಂದರೆ ನಿಮಗಲ್ಲಿ ಜಾಗ ಇರಲ್ಲ ಅಂದರೆ ಮಾತಲ್ಲಿ ಅಲ್ವಾ?
ಕೆಲವು ಟೈಮು ಹೌದು ಮಾತಲ್ಲಿ ಜಾಗ ಇರಲ್ಲ.
ಹಂಗೆ ನಿಮ್ಗೆ ವಿಚಾರಿಸ್ಕೊಳ್ಳೋದಿಲ್ಲ ಸೌಮ್ಯಶ್ರೀ.
ಸ್ಪೆಷಲಿ ಅವ್ರ ಮನೆ ಕಡೆಯವ್ರು ಯಾರಾದರೂ ಬಂದಾಗ ಇನ್ನೂ ಜಾಸ್ತಿ ಇರುತ್ತೆ,
ವಿಚಾರಿಸ್ಕೊಳ್ತೀನಿ.
ಜಾಸ್ತಿ ಆಗೋಗ್ಬಿಡುತ್ತಾ ಸರ್?
ಜಾಸ್ತಿ ಇರುತ್ತೆ,
ನೋಡಿ, ಎಲ್ಲ ಗಂಡಂದ್ರದ್ದು ಅದೇ ಕಂಪ್ಲೇಂಟು. ಹಂಗೆ ಸರ್, ಅದು ಸ್ವಲ್ಪ ತವ್ರ ಮನೆಯದು ಕನೆಕ್ಷನ್ ಜಾಸ್ತಿ ನಮಗೆ, ಅದಕ್ಕೆ ಅಲ್ವಾ ಸೌಮ್ಯ ಅವರೇ?
ಕನೆಕ್ಷನ್ ಜಾಸ್ತಿ ಇರುತ್ತೆ.
ಹೌದು, ಖಂಡಿತ.
ಕರೆಕ್ಟ್. ತೋಳಿಗೊಬ್ಬೆನ. ಸೊ ಈಗ ನಿಮ್ಮ ಮುಂದಿನ ಪ್ರಶ್ನೆ, ಏನಾದರೂ ಒಂದು ಸಮಸ್ಯೆ ಬರುತ್ತೆ, ಆ ಸಮಸ್ಯೆ ಬಂದ ತಕ್ಷಣವೇ ಯಾರು ನಾನು ಹಿಂಗೆ ಹೇಳಿದ್ದೆ ಈ ಥರ ಆಗತ್ತೆ ಅಂತ ನನ್ನ ಮಾತು ಕೇಳಿದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ ಅಂತ ಹೇಳೋದು ಯಾರು? ಹೌದಾ ಸರ್?
ಹೌದು,
ಇದನ್ನು ತುಂಬ ಸಲ ಅನ್ಸ್ಕೊಂಡಿದ್ದೀರಾ?
ಕೆಲವು ಸಲ ಅನ್ನಿಸ್ಕೊಳ್ತೀನಿ,
ಹ್ಞೂ ಹ್ಞೂ. ಅದು ಆ್ಯಕ್ಚುಲಿ ನಿಜ ಆಗಿರುತ್ತಾ ಅಥವಾ ಸುಮ್ಮನೆ ಅವರು
ಮ್ಯಾಕ್ಸಿಮಮ್ ನಿಜ ಆಗಿರುತ್ತೆ.
ನಿಜ ಆಗಿರುತ್ತಾ?
ಒಂದೊಂದ್ಸಲ ಕೋಇನ್ಸಿಡೆನ್ಸ್ ಅನ್ಸುತ್ತೆ ಅಷ್ಟೇ,
ಅಲ್ವಾ? ಅನ್ಸಿದೆ ಅಲ್ವಾ ನಿಮಗೆ ಅದು?
ಒಂದೊಂದ್ಸಲ ಅನಿಸುತ್ತೆ.
ಇವಳಿ ಇದು ಹಿಂಗಾಗಕ್ಕೂ ಇವಳು ಹೇಳಕ್ಕೂ ಸರಿ ಹೊಟ್ಟೋಗ್ಬಿಡ್ತಲ್ಲ ಅಂತ.
ಹೌದು, ಆ ಥರ ಆಗಿದ್ದು ತುಂಬ ಇದೆ ಮೇಡಮ್. ಆ ಥರ ಓಕೆ ಬಿಡಮ್ಮ, ನೀನು ಹೇಳಿದ್ದೆ ಸರಿ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ ಅಷ್ಟೇ, ಕೌಂಟರ್ ಅಟ್ಯಾಕ್ ಮಾಡೋಕ್ಕೋಗಲ್ಲ.
ಅವಾಗ ನೀವೇನೂ ಹೇಳೋಕ್ಕಾಗಲ್ಲ, ಕೌಂಟರ್ ಅಟ್ಯಾಕ್ ಏನಿಲ್ಲ ನಿಮ್ಮದು. ಎಲ್ಲಿ ಒಂದು ಉದಾಹರಣೆ ಕೊಡಿ ಸೌಮ್ಯಶ್ರೀ, ಈ ಥರ ಆಗಿರೋ ಸಿಚುವೇಶನ್ ಬಗ್ಗೆ ನನಗೆ.
ಸಮ್ಟೈಮ್ಸ್ ಇಲ್ಲೆಲ್ಲರೂ ಹೋಗಬೇಡಿ, ಈ ಪ್ಲೇಸ್ ಸರಿ ಇಲ್ಲ ಅಂತ ಹೇಳಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಹೋದರೆ ಸಮ್ ಏನಾದರೂ ಆಗಿರುತ್ತೆ, ಅವಾಗ ಬಂದ್ಬಿಟ್ಟು ಹಿಂಗಾಯ್ತು.
ಹಾಂ, ನೀವು ಯಾಕೆ ಬಂದು ಹೇಳ್ತೀರಾ ಅದನ್ನು?
ಗಂಡ ಹೆಂಡತಿ ಮಧ್ಯೆ ಯಾವುದೇ ಮುಚ್ಚುಮರೆ ಇರಬಾರ್ದು ಅಂತ ಯಾವುದೋ ಒಂದು ಫ್ಲೋಲ್ಲಿ ಹೇಳ್ಬಿಟ್ಟಿರ್ತೀನಿ, ಅದನ್ನು ಅವರು ರೆಕಾರ್ಡ್ ಮಾಡಿಕೊಂಡು ನಾನು ಬಂದ ಮೇಲೆ ಅಟ್ಯಾಕ್ ಮಾಡ್ತಾರೆ,
ಆ ಆ ಅದನ್ನೇ ಶಸ್ತ್ರಾಸ್ತ್ರವಾಗಿ ಯೂಸ್ ಮಾಡ್ತಾರ ಅವರು.
ಶಸ್ತ್ರಾಸ್ತ್ರ ತಗೊಂಡು ಮಾಡ್ತಾರೆ.
ಪಾಪ ನೀವು ಪ್ರೀತಿನಲ್ಲಿ ಹೇಳಿರ್ತೀರಾ.
ಹೇಳಿರ್ತೀವಿ.
ಹಿಂಗೆ ಹಿಂಗೆ ಸರ್ ನೀವುಗಳು ಸಿಗಾಕೊಳ್ಳೋದು ಅಲ್ವಾ?
ಹೌದು.
ಫಸ್ಟೇ ನಮ್ಮ ಮಾತು ಕೇಳೋದಿಲ್ಲ, ಆಮೇಲೆ ಹಿಂಗೆ ಎಡವಟ್ಟಾದಾಗ ಇನ್ನೂ ಡಬಲ್ ಸಿಗಾಕೋತೀರಾ. ಇರಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ.